ಶಾಸಕ ಲಕ್ಷ್ಮಣ ಸವದಿ ಕ್ಷೇತ್ರವಾದ ಅಥಣಿಯಲ್ಲಿ ಪಶು ವೈದ್ಯನ ನಿರ್ಲಕ್ಷ್ಯಕ್ಕೆ ಪ್ರಾಣಿಗಳು ಬಲಿಯಾಗುತ್ತಿವೆ. ಬಡ ರೈತರು ಸಾಕಿದ ಜಾನುವಾರುಗಳ ಜೊತೆ ಪಶು ವೈದ್ಯರು ಚೆಲ್ಲಾಟ ಆಡ್ತಿದಾರಾ? ಸರ್ಕಾರ ಕೊಡೋ ಸಂಬಳಕ್ಕೆ ಕೆಲ್ಸಾನೇ ಮಾಡಲ್ವಾ ಈ ವೈದ್ಯರು? ನನಗೆ ಐವೈ ಕೊಟ್ರೆ ಮಾತ್ರ ಜಾನುವಾರುಗಳ ಚಿಕಿತ್ಸೆಗೆ ಹೋಗ್ತೀನಿ ಎನ್ನುತ್ತಿರುವ ವೈದ್ಯ ಮಹಾರಾಜ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೈದ್ಯನ ಅಹಂಕಾರದ ಮಾತಿಗೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ಪಶು ವೈದ್ಯರ ಹಣದಾಹಕ್ಕೆ ಇನ್ನೆಷ್ಟು ಪ್ರಾಣಿಗಳು ಬಲಿಯಾಗಬೇಕು?
ಆಂಬುಲೆನ್ಸ್ ಸರ್, ನೀವು ಹೋಗಬೇಕಲ್ರಿ ಡಾಕ್ಟರ್ ನೀವು.
ನಿಮ್ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತಗೋತೀರಿ ಸರ್. ನಿಮ್ ಇತ್ತಂದ್ರೆ ಐವತ್ತು ರೂಪಾಯಿ ತಗೋತೀರಿ. ಎಷ್ಟು ಎಷ್ಟು ವರ್ಷ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತಲ್ರಿ?
ಎಷ್ಟು ವರ್ಷ ಐತ್ರಿ ಈಗ?
ಇಪ್ಪತ್ತೈದು ವರ್ಷ ಆತ್ರಿ.
ಎಲ್ಲಿ ದೂರ ರೀ? ದೂರಾಗ ಸಂಕ್ರಟ್ ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರ್ ಮಾಡಿ ನಾನು ಮಾಡೋದು.
ಸಂಕ್ರಟಿ ರೀ. ಸರ್, ನಿಮ್ಮ ಹೆಸರು ರೀ? ಬಸವರಾಜ್ ಬಿಸ್ವಾಗರ್ ರೀ.
ಅರವತ್ತು ಸಾವಿರ ಬಿಡ್ರಿ.
ಹಾಂ ಹಾಂ ರೀ.
ಸರ್, ನೀವು ಹೋಗಬೇಕಲ್ರಿ ಡಾಕ್ಟರ್ ನೀವು.
ಯಾರು ನಾವು ಹುಚ್ಚು ಬಂದ್ರೆ ಯಾರೋ ಬಂದು ನೋಡ್ರಿ, ಯಾರೂ ಬರಲ್ಲ.
ಇವ್ರು ಡಾಕ್ಟ್ರುಗಳು ಯಾರೂ ಬರಲ್ಲ ಟೈಮ್ ಟು ಟೈಮ್ ರೀ.
ನಿಮ್ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತಗೋತೀರಿ
ಹಾಂ ರೀ.
ಫೋನ್ ಹಚ್ಚಿದ್ರು ಅವ ಗಂಡ್ಗರ್ ಫೋನ್ ಅಂದ್ರು, ಇದು ಮಿರಜ್ ಕೊಯ್ ಅಂದ್ರು.
ಸರ್.
ಯಾವ್ದು ರೀ ಅಡ ರೀ?
ನಿಮ್ ಇತ್ತಂದ್ರೆ ಐವತ್ತು ರೂಪಾಯಿ ತಗೋತೀರಿ.
ಮೂತ್ರಿ
ಹ್ಞೂ ಹ್ಞೂ ರೀ. ಹಾಂ ಹಾಂ ರೀ.
ಎಷ್ಟು ಎಷ್ಟು ವರ್ಷ ಸರ್ ನೀವು ಕೆಲಸ ಮಾಡತ್ತಿದ್ರಿ?
ಹಾಂ ಗಿಟ್ಬೇಕಾದ ಹೊಂಟ
ಎಷ್ಟು ವರ್ಷ ಆತಲ್ರಿ?
ಯಾವಾಗ ಇರೋದು ರೀ?
ಈ ಮೊನ್ನೆದ ಕೊಟ್ಬೇಕಾ
ಇಪ್ಪತ್ತೈದು ವರ್ಷ ಆತ್ರಿ.
ಹಾಂ ಹಾಂ ರೀ.
ಎಲ್ಲಿ ದೂರ ದೂರಾಗ
ಇಲ್ಲಾಂದ್ರೆ ರೊಕ್ಕ ತೊಗೋತಾರೆ ಭಾಳ ರೀ ಡಾಕ್ಟರ್ಗಳು ರೀ.
ಸಂಕ್ರಟಿ ರೀ.
ಭಾಳ ತುಣ್ಯ ಮಾ ಸತ್ತು ಮನೆಗೆ ತಮ್ಮ ತಮ್ಮ
ನಾಳೆ ನೋಡಿ ಎನ್ಕ್ವೈರ್ ಮಾಡಿ ನಾನು ಮಾಡೋದು.
ಸರ್, ನಿಮ್ಮ ಹೆಸರು ರೀ?
ಮನೆಗೆ ಹೋದ
ಹಾಂ ಹಾಂ.
ಬಸವರಾಜ್ ಬಿಸ್ವಾಗರ್ ರೀ.
ಬಡವ್ರ ಪರಿಸ್ಥಿತಿ ನಾವು ಅದನ್ನ ಮೆಸ್ಕೊತ ಅದನ್ನ ಇದ್ದೀವಿ ರೀ. ಆ ಅರವತ್ತು ಎಪ್ಪತ್ತು ಸಾವಿರ ಬೇಡ್ದ ಈ ತುಣ್ಯ ಮಕ್ಕಳಿಗೆ ಏನು ಗೌರ್ಮೆಂಟ್ ಪಗಾರ ಕೊಡ್ತಾರೋ ನಿಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರೆ.
ಹಾಂ,
ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರೆ ರೀ.
ಮತ್ತಂತ ಬಂದು ನೋಡ್ಲಕ್ಕೆ ಏನಾಕತ್ರಿ?
ಬರ್ಬೇಕ್ರ ಟೈಮ್ ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾಂ, ಕಿಟ್ ಹೇಳ್ರಿ. ಮತ್ತಂತ ಮಿರಜ್ ಕೊಯ್ ಅಂದ್ರೆ ಆ ಮಿರಜ್ ನಮ್ಗೆ ಗೊತ್ತರಿ. ನಮ್ಮ ಏನು ಫೋನ್ ಅಲ್ಲ ತುಣ್ಣಿ ಅಲ್ಲ, ನಮ್ಮ ಗಂಡಗ ಸುಳಿ ಮಕ್ಕಳು ನಾವು
ಕರೆ ಕರೆ ಐತ್ರಲ್ಲ, ಅರವತ್ತು ಸಾವಿರ ರೂಪಾಯಿ ಲಾಸ್ ಆತ್ರಿ ಡಾಕ್ಟರ್ಗಳು ಬರೋದಕ್ಕೆ ಹೇಗ್ರಿ, ಟೈಮ್ ಟು ಟೈಮ್ ಬರೋದಕ್ಕೆ ಹೇಗ್ರಿ.
ಸತ್ತ ಹೋತ್ರಿ. ಮತ್ತಾನ ಸತ್ಯವಾಗಿ ಹೇಳ್ತೀನಿ, ಕೊಟ್ಬೇಕಾದ್ ಹೋಗ್ತಾರೆ.
ನಿಮ್ದು ಯಾವ್ರು ಕಾಕ ರೀ?
ಪಾರ್ಟ್ನಳ್ಳಿ ರೀ.
ಪಾರ್ಥನಳ್ಳಿ ರೀ.
ಆಗ ಪಾರ್ಟ್ನಳ್ಳಿ ಗೊಂಡಾಡಿಗೆ ಹೋಗತ್ತಾರ, ಆ ಗೊಂಡಾಡವ್ರ ಹತ್ತನಿಗೆ ಹೋಗತ್ತಾರ.
ಹಾಂ ಹಾಂ ರೀ.
ನಾವು ಸೀಮಾಗ ಇದೀವಿ ರೀ.
ಒಟ್ಟು ಇಬ್ಬರು ಇದ್ರೊಳಗೆ ನಿಮ್ದೊಂದು ಮಲಿ ಬಲಿ ಮರಿ ಬ ಸತ್ತಂಗ ಆತ್ರಿ.
ಹಾಂ, ಸತ್ತ ಹೋತ್ರಿ. ಮತ್ತೇನು ಮಾಡೋದು?
ಬರಲ್ರಿ ಸರ್.
ಹಾಂ, ತಂದೇವ್ರಿ ಹೋಗ್ಬೇಕು ಬಾಯಿ ಇದ್ದಾಕೆ.
ಸರ್, ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀರಿ, ಒಂದು ತಕರಾರು ಬಂದಿತ್ತು.
ಯಾರು ಹೇಳ್ಯಾರ ಅವ್ನ ಕರ್ರಿ ಅಂದ್ರೆ, ಯಾರು ಹೇಳ್ಯಾರ ಅವ್ರನ್ನ ತೋರ್ಸ್ರಂದ್ರೆ
ನಾವು ಒಂದು ಕಡೆ ಗುಂಡಿ ಹೊಡೆಯವ್ರು ಅದಾರ ಬಂದಾರ ಇಲ್ಲಿ.
ಹಾಂ ಹಾಂ ರೀ.
ಸುಳ್ಳಾಕ ನನಗೆ ಸಿಟ್ಟು ಬಂದ್ರಿಂದ ನೀವು ನೀವು ದವಾಖಾನಾಗಿದ್ದೀರಿ, ನನಗೆ ಗೊತ್ತಾ?
ಅವ್ರೇನು ಗೊತ್ತೇನ್ರಿ? ಆಯ್ತು, ಇಲ್ಲಿ ದವ್ರ ನಮ್ಮ ಇವ್ರು ಅದು ಯಾವ ಡಾಕ್ಟರ್ ಅವರು.
ನಿಮ್ಮಂಥವ್ರು ಯಾರೋ ಅವ್ರು ಇರೋ ಸುಳ್ಳು ಸಮಾಜ ಕಲ್ಲು ಬರ ಕೆಡೋ ಮಗನ
ಅವ್ರು ಏನಂತಾರ ಗೊತ್ತೇನ್ರಿ ಸರ್? ಫೀ ಏನೈತೇನ್ರಿ ಸ್ಪಾಟ್ನಲ್ಲಿ ಹೋದ್ರ?
ನಿಮ್ಮ ಹೆಸ್ರೇನು ಕಾಕ ರೀ?
ಮಲ್ಲಪ್ಪ ಸಿಂಗಡಿ.
ಹಾಂ.